ನಿಮ್ಗೆಲ್ಲರ ಆಸೆ ಪ್ರಕಾರ ಇಬ್ಬರಿಗೂ ಹೆಸರಿದ್ದಾರೆ. ಕರಡಿಗೆ ಬಬ್ರುವಾಹನ, ಯಾಕೆಂತ ಹೇಳಿದ್ರೆ ಆ ಬಬ್ರುವಾಹನನ ಏನೋ ಒಂದು ನೋಡಿರ್ತಾರೆ, ಆದ್ರೆ ಕರಡಿನೂ ಅದೇ ರೀತಿಯಲ್ಲೂ ಕಾಣ್ತಾ ಇದ್ದಿರೋ ಅದ್ರದ್ದು ಹೀಗೆ ಅದಕ್ಕೆ ಬಬ್ರುವಾಹನ ಅಂತ ಹೆಸರಿಟ್ಟಿದ್ದಾರೆ. ಸೀಗೆಗುಡ್ಡನಿಗೆ ರಾಜನ್ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ ಕಾರಣ ಇನ್ನೂವರೆಗೂ ಗೊತ್ತಿಲ್ಲ. ಅದರ ಸೇವೆ ಈ ರಾಜ್ಯದಲ್ಲಿ ಸಲ್ಲಿಸ್ತಾನೋ ಅಥವಾ ಬೇರೆ ರಾಜ್ಯದಲ್ಲಿ ಸಲ್ಲಿಸ್ತಾನೋ ಅಂತ ಹೇಳಿ ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ನಿಮ್ಗೆಲ್ಲರೂ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಇತ್ತೀಚೆಗೆ ಎರಡು ಕಾಡಾನೆಗಳನ್ನ ಹಿಡಿತಾರೆ ಅಂತ ಹೇಳಿದ್ರೆ ಒಂದು ಕರಡಿ, ಇನ್ನೊಂದು ಸೀಗೆಗುಡ್ಡ. ಹಿಡ್ದಾದ ನಂತರ ಅದನ್ನ ಕೇವಲ ಸ್ಥಳೀಯರು ಹಾಗೆ ಅಲ್ಲಿ ಇ ಟಿ ಎಫ್ನವರು ತಮ್ಮ ಗುರ್ತಿಗೋಸ್ಕರ ಅದನ್ನ ಇಟ್ಟಿದ್ರ ಹೆಸರು. ಹೀಗಾಗಿ ಯಾಕಂದ್ರೆ ಅಲ್ಲಿವರೆಗೆ ಅವೆಲ್ಲ ಕಾಡಾನೆಗಳಾಗಿದ್ದು ಈಗ ಸರ್ಕಾರಿ ಅತಿಥಿಗಳಾಗಿರೋದ್ರಿಂದ ಈಗ ಅದಕ್ಕೆ ಸರ್ಕಾರಿ ಹೆಸರು ಬೀಳುತ್ತೆ ಅಂತ ಇದ್ದು ಸುಮಾರು ಜನ ನಮ್ಗೆ ಕಾಮೆಂಟ್ ಮಾಡು ತಿಳಿಸಿದ್ರು, ಈ ಹೆಸರಿಟ್ಟರೆ ಒಳ್ಳೇದು, ಈ ಹೆಸರಿಟ್ಟರೆ ಒಳ್ಳೇದು ಅಂತ ಹೇಳಿ. ನಿಮ್ಮೆಲ್ಲರೂ ಅಂತ ಹೇಳಿದ್ರೆ ಎಲ್ಲರಿಗೂ ತುಂಬಾ ಕುತೂಹಲ ಸೃಷ್ಟಿ ಮಾಡಿದ್ದು, ನಿಮ್ಗೆಲ್ಲ ಕುತೂಹಲ ಇತ್ತು. ಅದೇ ಪ್ರಕಾರನೇ ಕರಡಿಗೂ ಹೆಸರಿಟ್ಟಿದ್ದಾರೆ, ಸೀಗೆಗುಡ್ಡಕ್ಕೂ ಹೆಸರಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತು, ಈ ಎರಡು ಆನೆಗಳು ದುಬಾರೆಗೆ ಹೋಗ್ತವೆ. ದುಬಾರೆಗೆ ಹೋದಾಗ ಅಲ್ಲಿ ಆನೆಗಳನ್ನ ನೋಡ್ಕೊಳ್ತಾ ಇದ್ದಂಥವ್ರು ಡಾಕ್ಟರ್ ಚಿಟಿಯಪ್ಪ ಅವರು. ಚಿಟಿಯಪ್ಪ ಅವರು ಅಂತ ಹೇಳಿದ್ರೆ ಮೊದಲು ಅಂತ ಹೇಳಿದ್ರೆ ಒಂದು ಇತಿಹಾಸನ ಬರೀತಾರೆ ಆನೆಗಳದು, ಹಿಂದೆ ಏನ್ ಮಾಡ್ತಾ ಇದ್ವು ಈ ಆನೆ ಅಂತ ಹೇಳಿ. ಯಾಕಂದ್ರೆ ಅದ್ರ ಫ್ರೀ ಹಿಸ್ಟ್ರಿ ಇಲ್ಲ ಅಂದ್ರೆ ಸ ಅದು ಅದು ಆ ಆನೆ ಅದು ಹಿಂದಿನ ಹಿಸ್ಟ್ರಿ ಇಲ್ಲ ಅಂದ್ರೆ ಯಾವತ್ತೂ ಸರ್ಕಾರದವ್ರು ಹಿಡಿಯುವುದಿಲ್ಲ. ಯಾಕಂದ್ರೆ ಕಾಡಾನೆಗಳು ಕಾಡ ಕಾಡಿನಲ್ಲಿ ಇರ್ಬೇಕಾಗತ್ತೆ. ಹೀಗಾಗಿ ನಿಮ್ಗೆಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ ಇರುತ್ತೆ, ಯಾಕೆ ಕರಡಿನ ಹಿಡಿದ್ರು, ಯಾಕೆ ಸೀಗೆಗುಡ್ಡನ ಹಿಡಿದ್ರು, ಆದ್ರೆ ಅರ್ಜುನನ್ನ ಹೊಡೆದಂತ ಯಸ್ಲೂರು ಮತ್ತೆ ಮತ್ತೂರು ಭಾಗದಲ್ಲಿದ್ದಂತ ಆನೆನ ಹಿಡಿಲಿಲ್ಲ ಅಂತ ಹೇಳಿ. ಯಾಕಂದ್ರೆ ಅದ್ರ ಹಿಸ್ಟ್ರಿ ಚಾರ್ಟ್ ಇನ್ನೂ ರೆಡಿಯಾಗಿಲ್ಲ ಅಂತ ಹೇಳಿದ್ರೆ ಅದು ಯಾವುದೇ ಜನರ ಮೇಲೆ ದಾಳಿ ಮಾಡಿಲ್ಲ, ಯಾರದೇ ಆಸ್ತಿ ಮೇಲೆ ದಾಳಿ ಮಾಡಿಲ್ಲ. ಹೀಗಾಗಿ ಅದು ಹಿಸ್ಟ್ರಿ ಇನ್ನೂ ರೆಡಿ ಆಗ್ಲಾರ್ದೇನೆ ಆದ್ರೆ ಯಾವುದೇ ರೀತಿಯ ಉಪಟಾಳ ಇಲ್ಲ. ಹೀಗಾಗಿ ಆ ಆನೆಯನ್ನ ಇವತ್ತಿನವರೆಗೆ ಅಂದ್ರೆ ಇಲ್ಲಿವರೆಗೂ ಹಿಡಿಯುವಂತ ಒಂದು ರೆಕಾರ್ಡ್ ರೆಡಿ ಮಾಡಿಲ್ಲ. ಆದ್ರೆ ಕರಡಿ, ಸೀಗೆಗುಡ್ಡ, ನಾವ್ ಹೇಳುವಂತ ಕ್ಯಾಪ್ಟನ್ ಇರ್ಬೋದು, ವಿಕ್ರಾಂತ್ ಇರ್ಬೋದು, ಇವ್ರದ್ದೆಲ್ಲರದು ಒಂದು ರೆಕಾರ್ಡ್ ಅಂತ ಹೇಳಿದ್ರೆ ರೆಡಿ ಆಗಿದೆ. ಯಾಕಂದ್ರೆ ಇವ್ರು ಆಗ್ಲೇನೆ ಸಕಲೇಶ್ಪುರ, ಬೇಲೂರು, ಮಲೆನಾಡಲ್ಲಿ ಸುಮಾರು ಕಡೆ ಲಗ್ಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರಲ್ಲಿ ಕರಡಿ ಅಂತೂ ದೊಡ್ಡ ಮಟ್ಟದ ಆತಂಕ ಸೃಷ್ಟಿಯಾಗಿತ್ತು. ಹೀಗಾಗಿ ಇದ್ರ ಹಿಸ್ಟ್ರಿಗಳು ರೆಡಿ ಮಾಡಿದ್ರು. ಯಾವಾಗ ದುಬಾರೆ ಸೇರಿದ್ರು, ದುಬಾರೆಯಲ್ಲಿ ಸರ್ಕಾರಿ ಅತಿಥಿಗಳಾಗಿ ಸರ್ಕಾರಿ ಹಿಸ್ಟ್ರಿ ಈಗ ರೆಡಿ ಆಗಿದೆ. ಅಂದ್ರೆ ಅದರ ಒಂದು ರಿಜಿಸ್ಟರ್ ನಂಬರು, ಆಮೇಲೆ ಹೇಗ್ ಮಲಗುತ್ತೆ, ಹೇಗೆ ಹೇಳುತ್ತೆ, ಈ ತೂಕ ಏನಿದೆ ಇದ್ರದ್ದು, ಆಮೇಲೆ ಇದ್ರ ಕ್ಯಾರೆಕ್ಟರ್ಗಳು ಏನೇನಿದಾವೆ, ತಿನ್ನೋದ್ರಲ್ಲಿ ಹೇಗಿದೆ, ರಿಯಾಕ್ಟ್ ಹೇಗ್ ಮಾಡುತ್ತೆ ಅನ್ನೋದು ಮಾಡ್ತಾ ಹೋದಾಗ ಅಲ್ಲಿ ಒಂದು ಬ್ಲಾಂಕ್ ಇರುತ್ತೆ ಹೆಸರು. ಆ ಹೆಸರು ಬಂದಿರೋದು ನೀವು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನಿಸುತ್ತೆ. ಯಾಕಂದ್ರೆ ಕರಡಿ ಮೂಲತಃ ಕರ್ನಾಟಕದ ಸಕಲೇಶ್ಪುರದ ಹೆಮ್ಮೆ, ಅಂದ್ರೆ ಅಲ್ಲಿರೋ ಅಲ್ಲಿ ಹುಟ್ಟಿರುವಂತ ಆನೆ ಆಗಿರೋದ್ರಿಂದ. ಯಾಕಂದ್ರೆ ಇದನ್ನ ನನಗೆ ಸುಮಾರು ಎಕ್ಸ್ಪರ್ಟ್ಸ್ ಹೇಳಿದ್ರು, ಅದರ ದಂತ ಮತ್ತೆ ಹಿಂದೆ ಒಂದು ವಿಕ್ರಮ ಆನೆನು ಇದೇ ತರಾನೇ ಇತ್ತು. ಆಮೇಲೆ ಎಲ್ಲ ಆನೆಗಳು ಹೊಂದಿರೋದು ಮತ್ತೆ ಹುಟ್ಟಿರೋದು ಇದು ಸಕಲೇಶ್ಪುರದಲ್ಲಿ.
ಹೀಗಾಗಿ ಕರಡಿಗೆ ಅದ್ಭುತವಾದ ಹೆಸರು ಕೊಟ್ಟಿದ್ದಾರೆ. ಅದು ಹೆಸರು ಏನು ಅಂತ ಹೇಳಿದ್ಕೊಳ್ಳಿ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕರಡಿಗೆ ಹೊಸ ಹೆಸರು ನಾಮಕರಣ ಮಾಡಿದ್ದಾರೆ, ಬಬ್ರುವಾನ ಅಂತ ಹೇಳಿ. ಯಾಕಂದ್ರೆ ನಿಮ್ಗೆ ಗೊತ್ತು ಬಬ್ರುವಾನ ಯಾಕಂತ ಹೇಳಿದ್ರೆ ಕರಡಿ ಹೇಗೆ ನಡೀತಾ ಇದ್ದ ಸ್ಟೈಲು, ಆಮೇಲೆ ಆ ಗುರಾಯಿಸ್ಕೊಂಡು ಬರುವಂತದ್ದು ಇದೆಲ್ಲ ನೋಡಿ, ಆಮೇಲೆ ಅದು ಇದ್ದಂತ ಸ್ಟೈಲು, ಮತ್ತೆ ಅದರ ಅಟ್ಯಾಕಿಂಗು, ಯಾಕಂದ್ರೆ ಅದು ದಾಳಿ ಮಾಡೋ ಇದು, ಮತ್ತೆ ಅದರ ಹೈಟು, ದಪ್ಪ, ದಂತ ಅಂದ್ರೆ ಕೋರೆ ಏನಿತ್ತು ಅದನ್ನ, ಇದನ್ನೆಲ್ಲ ನೋಡಿ ಅದಕ್ಕೆ ಹೊಸ ನಾಮಕರಣ ಬಬ್ರುವಾನ ಆಗಿದ್ದಾನೆ ಕರಡಿ. ಹೀಗಾಗಿ ಸರ್ಕಾರಿ ಹೆಸರಾದ ಬಬ್ರುವಾನ ಅಂತ ನಾಮಕರಣ ಮಾಡಿದ್ದಾರೆ. ಹಾಗೆ ನಿಮ್ಗೆ ಅನ್ಸುತ್ತೆ, ಹಾಗಾದ್ರೆ ಸೀಗೆಗುಡ್ಡನ್ಗೆ ಏನ್ ಹೆಸರು ಇಟ್ಟಿರ್ಬೋದು ಅಂತೇಳಿ. ಸೀಗೆಗುಡ್ಡ ಆನೆನ ಮತ್ತೆ ಅದ್ರ ಹಿಸ್ಟ್ರಿನ ಚೆಕ್ ಮಾಡ್ತಾ ಹೋದಾಗ, ಇದ್ರ ಬಗ್ಗೆ ಗೊತ್ತಿರೋರ ಆನೆ ತಜ್ಞರನ್ನ ಕೇಳಿದಾಗ, ಸೀಗೆಗುಡ್ಡ ಎಲ್ಲೋ ಒಂದ್ ಕಡೆ ಬನ್ನೇರ್ಘಟ್ಟ ಇರ್ಬೋದು ಅಥವಾ ರಾಮನಗರ, ಚನ್ನಪಟ್ಟಣ ಈ ಕಡೆಯಿಂದ ಸಕಲೇಶ್ಪುರ, ಬೇಲೂರು ಭಾಗಕ್ಕೆ ವಲಸೆ ಬಂದ ಅಂತ ಹೇಳಿ ಒಂದು ಸುದ್ದಿ ಇದೆ. ಬಂದಾದ ನಂತರ ಸೀಗೆಗುಡ್ಡನ ದಾಳಿಗಳು ಅಷ್ಟೇ ಸ್ಟ್ರಾಂಗ್ ಆಗಿದ್ದು. ಯಾಕಂತ ಹೇಳಿದ್ರೆ ಹಿಂದೆ ಮತ್ತೂರು ಅಂತ ಹೇಳಿ ಒಂದು ಆನೆ ಇರುತ್ತೆ, ಮತ್ತೂರು ಮತ್ತೂರು ಅಂತ ಹೇಳಿ ಒಂದು ಆನೆ ಇರುತ್ತೆ. ಆನೆ ಒಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸೀಗೆಗುಡ್ಡ ದಾಳಿ ಮಾಡ್ತಾನೆ. ಒಟ್ಟಿಗೆ ಹೊಡೆದಾಡ್ತಾರೆ ಇಬ್ರು. ಒಂದು ಗ್ರಾಮದ ಸಿಮೆಂಟ್ ರಸ್ತೆ ಇದೆ, ಇಲ್ಲಿ ಸಿಮೆಂಟ್ ರಸ್ತೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೊಡೆದಾಡಿರ್ತಾರೆ. ಯಾಕಂದ್ರೆ ಮತ್ತೂರನ್ನೋ ಆನೆ ಸಿಕ್ಕಾಪಟ್ಟೆ ಅಂತ ಹೇಳಿದ್ರೆ ಸುಮಾರು ಜನರನ್ನ ಕೊಂದಿರುತ್ತೆ ಆ ಭಾಗದಲ್ಲಿ ಕೊಂದಿರುತ್ತೆ. ಹೀಗಾಗಿ ಅದು ತುಂಬಾ ಹವಾ ಸೃಷ್ಟಿ ಮಾಡಿರುತ್ತೆ. ಆ ಆನೆನೆ ಹೊಡೆಯುತ್ತೆ. ಹೊಡೆದಾಗ ಯಾಕಂತ ಹೇಳಿದ್ರೆ ಮತ್ತೂರು ಆನೆನೆ ಹಿಡಿತಾರೆ. ಹಿಡಿದಾದ ನಂತರ ಅದನ್ನ ಚೆಕ್ ಮಾಡೋ ಹೊತ್ತಿಗೆ ಅದ್ರ ಹಿಂಭಾಗದಲ್ಲಿ ಒಂದು ದಂತ ಹೋಗಿ ಸಿಕ್ಕೊಂಡಿರುತ್ತೆ. ಆ ದಂತವನ್ನ ತೆಗೆದಾಗ ಅದು ಸೀಗೆಗುಡ್ಡನ ಕಟ್ಟಾಗಿರುವಂತದ್ದು. ಯಾಕಂದ್ರೆ ಸೀಗೆಗುಡ್ಡನ್ಗೆ ಒಳ್ಳೆ ತುಂಬಾ ಉದ್ದದ ದಂತ ಇರುತ್ತೆ, ಅದನ್ನು ತುಂಬಾ ಚೆನ್ನಾಗಿರುತ್ತೆ, ಆಮೇಲೆ ಒಳ್ಳೆ ಪರ್ಸನಾಲಿಟಿ ಹೊಂದಿರುತ್ತೆ ಸೀಗೆಗುಡ್ಡ. ಆಮೇಲೆ ಆ ರೀತಿ ಅದರದ್ದು ಒಂದು ದಂತದ ತುಂಡು ಮತ್ತೂರಿನ ಕೆಳಗೆ, ಮತ್ತೂರಿನ ಹಿಂಭಾಗದಲ್ಲಿ ಸಿಗುತ್ತೆ, ಸಿಕ್ಕಾಕೊಂಡಿರುತ್ತೆ. ಹೀಗೆ ಮತ್ತೂರು ಈ ಸೀಗೆಗುಡ್ಡ ಏನಿದ್ದಾನೆ ಇವನು ಎಲ್ಲ ಕಡೆನೂ ಸುಮಾರು ಕಡೆ ಆತಂಕ ಸೃಷ್ಟಿ ಮಾಡಿರ್ತಾನೆ. ಆಮೇಲೆ ಭೀಮನ ಮೇಲೆ ಏನು ಬೇಲೂರು ಮತ್ತೆ ಸಕಲೇಶ್ಪುರ ಭಾಗದಲ್ಲಿ ಭೀಮ ಏನು ಹವಾ ಸೃಷ್ಟಿ ಮಾಡಿದಾನೆ, ಆ ಭೀಮ ಭೀಮನ್ ಇವತ್ತಿನವರೆಗೂ ಯಾರು ದಾಳಿ ಮಾಡಿಲ್ಲ ಭೀಮನ್ ಮೇಲೆ. ಈ ಸೀಗೆಗುಡ್ಡ ಆ ಭೀಮನ್ ಮೇಲೇನೆ ದಾಳಿ ಮಾಡಿರ್ತಾನೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಲಾಸ್ಟ್ಗೆ ಸುಮಾರು ಸ್ವಲ್ಪ ದಿವಸದ ಹಿಂದೆನೆ ಕೇಳಿರ್ತೀರಾ, ಏನ್ ಸಾಕಾನೆಗಳಂದ್ರೆ ಅಭಿಮನ್ಯು ಮತ್ತೆ ತಂಡ ಏನು ಮೂಡಿಗೆರೆಯಲ್ಲಿ ಬೀಡ್ ಬಿಟ್ಟಿರುತ್ತೆ, ಕ್ಯಾಂಪ್ ಬಿಟ್ಟಿರುತ್ತೆ. ಆ ಸಮಯದಲ್ಲಿ ಇದೇ ಕರಡಿ, ಸೀಗೆಗುಡ್ಡ, ಭೀಮ ಇವರೆಲ್ಲ ಸೇರ್ಕೊಂಡು ಹೋಗಿ ಕ್ಯಾಂಪ್ ಮೇಲೆ ದಾಳಿ ಮಾಡ್ಬಿಡ್ತಾರೆ. ಆವಾಗ ಇವರು ಬೀಟಮ್ಮ ಮತ್ತೆ ಬೀಟಮ್ಮ ಏನು ಟೀಮ್ ಇದೆ ಆ ಟೀಮಲ್ಲಿ ಇವ್ರು ಇರ್ತಾರೆ. ಯಾಕಂದ್ರೆ ಆವಾಗ ಇವ್ರಿಗೆಲ್ಲ ಮದ ಬಂದಿರುತ್ತೆ. ಮದ ಬಂದಾಗ ಈ ಸಾಕಾನೆಗಳ ಇವ್ರನ್ನ ಹಿಡಿಬೇಕಂತೆ ಹಿಡಿಬೇಕಂತ ಹೇಳಿ ಬಂದಿರುತ್ತೆ ಆ ತಂಡ. ಆಗ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮೂಡಿಗೆರೆ ಕ್ಯಾಂಪ್ ಮೇಲೆನೆ ದಾಳಿ ಮಾಡ್ಲಿಕ್ಕೆ ಹೋಗಿರ್ತಾರೆ. ಆಗ ರಥಾನ್ ರಾತ್ರಿ ಇನ್ನು ಕಾಡಾನೆಗೆ ಮತ್ತೆ ಸಾಕಿದಾನೆಗಳ ಮಧ್ಯೆ ಯಾವುದೇ ಹೊಡೆದಾಟಗಳು ಬೇಡ, ಅದನ್ನ ಆಮೇಲೆ ನೋಡ್ಕೊಳ್ಳೋ ಆನೆಗಳನ್ನ ಹಿಡಿಯುವುದಂತ ಹೇಳಿ.
ಆ ಇಲಾಖೆ ಏನ್ ಮಾಡುತ್ತೆ ಅಂದ್ರೆ ಆ ಕ್ಯಾಂಪ್ ಅನ್ನ ಬೇರೆ ಕಡೆ ಶಿಫ್ಟ್ ಮಾಡುತ್ತೆ ತಾತ್ಕಾಲಿಕವಾಗಿ. ಈ ರೀತಿ ಹವಾ ಸೃಷ್ಟಿ ಮಾಡಿದಂತ ಆನೆಗಳಿವು. ಆ ಆನೆಗಳು ಆ ತಂಡದಲ್ಲಿ ಇದ್ದಂಥದ್ದೇ ಮೇನ್ ಲೀಡಿಂಗ್ ಮಾಡ್ತಾ ಇದ್ದದ್ದು ಭೀಮನೊಟ್ಟಿಗೆ ಇದ್ದಂತ ಆನೆ ಅಂದ್ರೆ ಭೀಮಾದು ಹೊಡೆದಾಡ್ಕೊಳ್ಳಿ, ಕರಡಿಯಾದು ಹೊಡೆದಾಡ್ಕೊಳ್ಳಿ, ಅಥವಾ ಬೇರೆ ಆನೆಗಳಲ್ಲಿ ಇರುವಂತ ಆನೆಗಳೊಟ್ಟಿಗೆ ಹೊಡೆದಾಡ್ಲಿ, ಆದ್ರೆ ಸೀಗೆಗುಡ್ಡ ಮಾತ್ರ ಸಮಯ ಬಂದಾಗ ಅಂದ್ರೆ ಸಾಕಾನೆಗಳು ಏನಾದ್ರೂ ಮಲ್ನಾಡಿಗೆ, ಸಕಲೇಶ್ಪುರ, ಹಾಸನ ಭಾಗಕ್ಕೆ ಬಂತಂದ್ರೆ ಎಲ್ಲರೊಟ್ಟಿಗೆ ಒಟ್ಟಾಗಿ ಸೇರಿ ಇಟಮ್ಮ ಟೀಮ್ ಸೇರ್ಕೊಂಡು ಎಲ್ಲ ಇವ್ರು ಇವ್ರನ್ನೆಲ್ಲರ ವಿರುದ್ಧನೂ ಬೀಳ್ತಾ ಇದ್ದ. ಹೀಗಾಗಿ ಇಂತಹ ಸೀಗೆಗುಡ್ಡ ಆನೆಗೆ ಹೊಸ ಹೆಸರಿಟ್ಟಿದ್ದಾರೆ, ರಾಜನ್ ಅಂತ ಹೇಳಿ, ರಾಜನ್ ಅಂತ ಹೆಸರಿಟ್ಟಿದ್ದಾರೆ. ಸೊ ಈಚೆ ಕರಡಿಗೆ ಇಟ್ಟಂತ ಹೆಸರು ಬಬ್ರುವಾಹನ, ಸೀಗೆಗುಡ್ಡನಿಗೆ ರಾಜನ್ ಅಂಟಿ ರಾಜನ್ ಅಂತ ಇಟ್ಟಿದ್ದಾರೆ. ನನಗನ್ಸುತ್ತೆ ಎಲ್ಲೋ ಒಂದ್ ಕಡೆ ಸುಮಾರು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗಾಗ್ಲೇನೆ ದುಬಾರೆ ಕ್ಯಾಂಪ್ ಅಲ್ಲಿ ಮೂವತ್ತಾರರಿಂದ ಮೂವತ್ತೆಂಟು ಆನೆಗಳಿದೆ. ಈಗ ಇವೆರಡು ಆನೆಗಳು ಸೇರಿದ್ರೆ ನಲ್ವತ್ತುವರೆಗೆ ಆಗ್ಬೋದು. ಹೀಗಾಗಿ ಕೆಲವೊಂದು ಆನೆಗಳನ್ನ ಬೇರೆ ರಾಜ್ಯಕ್ಕೂ ಕೊಡ್ತಾರೆ. ಯಾಕಂದ್ರೆ ಆನೆಗಳೇನಿದೆ, ಇದು ಕಾಡಾನೆ ಇರಲಿ, ಆನೆಗಳಿರ್ಲಿ, ಯಾವುದೇ ಇರಲಿ, ಇದಿಷ್ಟು ಇದ್ರದ್ದು ಮಾಲೀಕ್ ಅಂತ ಹೇಳಿದ್ರೆ ಭಾರತ ಸರ್ಕಾರ, ಅಂದ್ರೆ ಕೇಂದ್ರ ಸರ್ಕಾರ. ಅವ್ರ ರಾಜ್ಯದಲ್ಲಿದ್ರೆ ಆ ರಾಜ್ಯ. ಆದ್ರೆ ಅದು ಕರ್ನಾಟಕದಲ್ಲಿರ್ಲಿ, ಕೇರಳದಲ್ಲಿ ಇರಲಿ, ಮಧ್ಯಪ್ರದೇಶದಲ್ಲಿ ಆನೆ ಇರಲಿ, ಆನೆ ನೋಡ್ಕೊಳ್ಳುವಂತ ಕೆಲಸ ಅಲ್ಲಿ ಸರ್ಕಾರದ್ದು, ಅಂದ್ರೆ ಅಲ್ಲಿ ಅರಣ್ಯ ಇಲಾಖೆ ಇದು. ಹೀಗಾಗಿ ಕರ್ನಾಟಕದಲ್ಲಿದ್ದಾಗ ಆ ಇಲಾಖೆ ಅದನ್ನ ನೋಡ್ಕೊಳ್ಳುತ್ತೆ. ಹೀಗಾಗಿ ಈ ಆನೆಗಳ ಕ್ಯಾಂಪಿಗೆ ಹೋದ ನಂತರ ಈ ಆನೆಗಳನ್ನ ಬೇರೆ ರಾಜ್ಯದವರು ಕರೆಸ್ಕೋಬಹುದು, ಅಂದ್ರೆ ತಗೋಬಹುದು. ಎಷ್ಟೋ ಸರಿ ಮಧ್ಯಪ್ರದೇಶಕ್ಕೆ ಇಲ್ಲಿಂದ ಹೋಗುತ್ತೆ, ಛತ್ತೀಸ್ಗಢಕ್ಕೆ ಇಲ್ಲಿಂದ ಆನೆಗಳನ್ನ ಕಳ್ಸಿಕೊಡ್ತಾರೆ, ತಮಿಳ್ನಾಡಿಗೂ ಕಳಿಸ್ತಾರೆ, ಕೇರಳಗೂ ಕಳಿಸ್ತಾರೆ, ಎಷ್ಟೋ ಆನೆಗಳನ್ನ ಆಂಧ್ರಾಗೂ ಕಳಿಸಿದ್ದಾರೆ ನಮ್ಮ ರಾಜ್ಯದಿಂದ. ಯಾಕಂದ್ರೆ ಇಲ್ಲಿ ಸುಮಾರು ಟ್ರೈನಿಂಗು ಅಥವಾ ಆನೆಗಳನ್ನ ಹಿಡಿಯುವಂಥದ್ದು, ಆಮೇಲೆ ಆನೆ ತಜ್ಞರು ಅತಿ ಹೆಚ್ಚು, ತುಂಬಾ ಎಕ್ಸ್ಪರ್ಟ್ ಆನೆಗಳಂದ್ರೆ ತುಂಬಾ ಆನೆಗಳ ಕಾರ್ಯಾಚರಣೆ, ಆನೆಗಳನ್ನ ಹಿಡಿಯುವಂತ ಪಳಗಿರುವಂತ ಆನೆಗಳು ನಮ್ಮ ರಾಜ್ಯನೇ ಹೊಂದಿರೋದು. ಅದರಲ್ಲಿ ವಿಶೇಷ ನಿಮ್ಗೆಲ್ಲ ಗೊತ್ತು, ಅಭಿಮನ್ಯು ಅಂತ ಆನೆ ಅಥವಾ ಪ್ರಶಾಂತ್ ಇರ್ಬೋದು. ಸುಮಾರು ಇಲ್ಲಿ ದೊಡ್ಡ ತಂಡನೇ ಇದೆ. ಭೀಮಾ ಅಂದ್ರೆ ಕರ್ನಾಟಕ ಭೀಮಾ ಆನೆ ಇದೆ. ಹೀಗೆ ಸುಮಾರು ಇಲ್ಲಿ ದೊಡ್ಡ ಆನೆಗಳ ಸಾಕಾನೆಗಳ ತಂಡನೂ ಇದೆ. ತುಂಬಾ ಅದರ ಬಗ್ಗೆ ಗೊತ್ತಿರುವಂತ ಪಳಗಿರುವಂತ ಮಾವುತರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಆಮೇಲೆ ಒಂದು ಆನೆ ಕಾರ್ಯಾಚರಣೆಯನ್ನ ಹೇಗೆ ಮಾಡಬೇಕು, ಯಾವ ರೀತಿ ಆನೆಗಳನ್ನ ಹಿಡಿಬೇಕು ಅನ್ನುವಂಥ ದೊಡ್ಡ ಅರಣ್ಯ ಇಲಾಖೆ ತಂಡ ಇರೋದು ಅದು ನಮ್ಮ ರಾಜ್ಯದಲ್ಲಿ ಮಾತ್ರ. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಏನು ಆನೆಗಳನ್ನ ಹಿಡಿತಾರೆ, ಇದು ಕೆಲವೊಮ್ಮೆ ಹೊರಗೆ ಹೋಗುವಂತ ಚಾನ್ಸಸ್ ಇರುತ್ತೆ. ಅದು ನೋಡಿ ಎಲ್ಲಾದ್ರೂ ಹೆಸರಿಡ್ತಾರೋ ಏನೋ ಗೊತ್ತಿಲ್ಲ. ಆನೆ ಪ್ರಿಯರಿಗೆ ಇದ್ದಂತ ಒಂದು ದೊಡ್ಡ ಪ್ರಶ್ನೆ ಇತ್ತು, ಏನಂತ ಹೇಳಿದ್ರೆ ಏನಿಟ್ರು ಆನೆಗೆ ಹೆಸರು ಅಂತ ಹೇಳಿ, ಹೆಸರಿಟ್ರಾ ಇಲ್ವಾ ಅಂತ. ಅದೇ ಪ್ರಕಾರ ಸರ್ಕಾರ ತನ್ನ ಹೆಸರು ಕಳಿಸಿದೆ. ಒಂದು ಕರಡಿಗೆ ಬಬ್ರುವಾಹನ, ಸೀಗೆಗುಡ್ಡನಿಗೆ ರಾಜನ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಮುಂದೆ ನೋಡ್ಬೇಕು ಇದು ಏನ್ ಏನಾಗುತ್ತೆ, ದಸರಾಗ ಉಪಯೋಗ ಆಗುತ್ತಾ ಅಥವಾ ಮತ್ತೆ ಕಾಡಾನೆ ಕಾರ್ಯಾಚರಣೆಗೆ ಇಳಿತಾವ, ಇಲ್ಲವಾದಲ್ಲಿ ಬೇರೆ ರಾಜ್ಯಕ್ಕೂ ಇವು ಸೇವೆ ಸಲ್ಲಿಸಲಿಕ್ಕೆ ಹೋಗ್ತಾವಂತ ಹೇಳಿ ಯಾಕಂದ್ಬೇಕು ಹಾಗಾದ್ರೆ ಅದಕ್ಕಿಂತ ಒಂದು ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಒಂದು ಸುಮಾರು ಜನರು ಒಂದು ಪ್ರಶ್ನೆ ಇರುತ್ತೆ, ಹಾಗಾದ್ರೆ ಆನೆ ರೆಕಾರ್ಡ್ನ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ಹೇಳಿ. ಹಾಗೆ ಕಾಡಾನೆ ಇದ್ದಾಗ ಏನಾಗಿರುತ್ತೆ ಅಂದ್ರೆ, ಕಾಡಲ್ಲಿರುವಾಗ ಸರ್ಕಾರದ ಅಂದ್ರೆ ಇಲಾಖೆ ಸರ್ಕಾರದ ಲೆಕ್ಕದಲ್ಲಿ ಕೇವಲ ಅದು ಕಾಡಾನೆ ಆಗಿರುತ್ತೆ. ಆ ಕಾಡಾನೆ ನಾಡಿಗೆ ಬಂದ ನಂತರ ಏನಾದ್ರೂ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ವಿಶೇಷವಾಗಿ ಮನುಷ್ಯರನ್ನ ಕೊಲ್ಲಿಕ್ಕೆ ಅಥವಾ ಮನುಷ್ಯರ ಆಸ್ತಿ ಮೇಲೆ ಬೇರೆ ಆಸ್ತಿ ಮೇಲೆ ದಾಳಿ ಮಾಡ್ಲಿಕ್ಕೆ ಶುರು ಮಾಡಿದಾಗ ಈ ಆನೆಗಳನ್ನ ಹಿಡಿಬೇಕು ಅಂತ ಹೇಳಿ ಏನಂದ್ರೆ ಇಲಾಖೆ ತನ್ನ ಒಂದು ರೆಕಾರ್ಡ್ನ ಅಲ್ಲಿ ಕ್ರಿಯೇಟ್ ಮಾಡುತ್ತೆ. ಅದನ್ನ ಅವಾಗ ಅದು ಕಾಡಾನೆ ಅಂತಿರುತ್ತೆ. ರೆಕಾರ್ಡ್ ಮಾಡಿದ ನಂತರ ಅದನ್ನೇನ್ ಮಾಡ್ತಾರೆ ಅಂದ್ರೆ ಯಾವ ದಿವಸ ಹಿಡಿಬೇಕು, ಇದ್ರ ಉಪಟಳ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಕರಡಿ ಆನೆ ಇತ್ತೀಚೆಗೆ ಏನಂದ್ರೆ ಈ ಎರಡು ಅಂದ್ರೆ ಸಕಲೇಶ್ಪುರ ಬೇಲೂರು ಭಾಗದಲ್ಲಿ ಒಬ್ಬ ವ್ಯಕ್ತಿ ಅಂದ್ರೆ ವಯಸ್ಸಾದವ್ರ ವ್ಯಕ್ತಿ ಅಡಿಕೆ ತೋಟದಲ್ಲಿ ಇರ್ತಾರೆ, ಅವ್ರ ಅಡಿಕೆ ತೋಟಕ್ಕೆ ಬೆನ್ನು ಹೋಗುತ್ತೆ. ಹೋದ ನಂತರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಓಡ್ತಾ ಓಡ್ತಾ ಅವ್ರು ಏನ್ ಮಾಡ್ತಾರೆ, ಸಡನ್ ಲೆಫ್ಟ್ ಟರ್ನ್ ಮಾಡ್ಕೊಂಡು ಬೇರೆ ದಿಕ್ಕಲ್ಲಿ ನೋಡಿ ಒಂದು ಕಾರ ಕೆಳಗೆ ಹೋಗಿ ಮುಚ್ಕೊ ತಪ್ಪಿಸ್ಕೊಳ್ತಾರೆ. ತಪ್ಪಿಸ್ಕೊಂಡಂತಾದ ನಂತರ ಕರಡಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅವರು ಅಲ್ಲಿ ಇಲ್ಲಿ ಎಲ್ಲಾ ಕಡೆ ನೋಡಿ ಅವ್ರು ಎಲ್ಲಿ ಹೋದ್ರು ಅಂತೇಳಿ ಸಿಟ್ಟತ್ತತ್ತೆ. ಸಿಟ್ಟಾದಾಗ ಏನಾಗುತ್ತೆ ಅಂದ್ರೆ ನಾವು ಭೂಮಿ ಅಂದ್ರೆ ನೆಲನೇ ಒದ್ದುತ್ತೆ, ಒದ್ದು ಸುಮಾರು ಧೂಳನ್ನ ಮೇಲೆ ಹಾರಿಸುತ್ತೆ. ಇದೇ ರೀತಿ ಬೇಲೂರು ಭಾಗಕ್ಕೆ ಬಂದಂತ ಕರಡಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸಂಜೆ ಇಬ್ಬರು ಹೋಗ್ತಾ ಇರ್ತಾರೆ, ಇಬ್ಬರನ್ನ ಒಬ್ರನ್ನ ಅಟ್ಟಾಡ್ಸ್ಕೊಂಡು ಹೋಗಿ ಒಬ್ರ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿ ಅವ್ರು ಸಾಯ್ತಾರೆ. ನಂತರ ಇದೇ ಆನೆ ಏನೇ ಅಂತ ಹೇಳಿದ್ರೆ ಬಿಕ್ಕೋಡ್ ಭಾಗದಲ್ಲಿ ಒಂದು ಕಾಫಿ ತೋಟ ನುಗ್ಗುತ್ತೆ. ನುಗ್ಗಿದಾಗ ಅಲ್ಲೆಲ್ಲ ಸುಮಾರು ಜನ ಆ ಸಮಯದಲ್ಲಿ ಕಾಫಿಯನ್ನ ಕೊಯ್ತಾ ಇರ್ತಾರೆ. ಅಲ್ಲಿ ಕೊಯ್ತಾ ಇರೋ ಸಮಯದಲ್ಲೇನೆ ಇನ್ನು ಸ್ವಲ್ಪ ಜನ ಅಲ್ಲಿ ಊಟ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಸಡನ್ ಆಗಿ ದಾಳಿ ಮಾಡುತ್ತೆ. ಆ ದಾಳಿಯಿಂದ ವಿಚಲಿತರಾದಂಥವ್ರು ಒಂದಿಬ್ರು ಸಿಕ್ಕಾಕೊಳ್ತಾರೆ. ಸಿಕ್ಕಾಕೊಂಡು ಕಾಲು ಕೈಯೆಲ್ಲ ಮುರ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಈ ರೀತಿ ಕರಡಿಯ ಉಪಟಳ ದೊಡ್ಡ ಮಟ್ಟದಲ್ಲಿ ಆಗಿರುತ್ತೆ. ಹಾಗೇನೆ ಆದಂತ ಕರಡಿ ಏನ್ ಮಾಡುತ್ತಂದ್ರೆ ಬೇಲೂರು ಭಾಗದಲ್ಲಿ ಬೀಟಮ್ಮ ಮತ್ತೆ ಭುವನೇಶ್ವರಿ ತಂಡ ಏನಲ್ಲಿ ಇರುತ್ತೆ, ಹೆಣ್ಣಾನೆಗಳ ತಂಡ ಇರುತ್ತೆ. ಇಲ್ಲಿ ಒಂದು ದಿವಸ ಅಂತ ಹೇಳಿದ್ರೆ ಕರಡಿ ಅಲ್ಲಿ ಮದ ಬಂದಾಗ ಅಲ್ಲಿರುತ್ತೆ. ಅದೇ ಸಮಯದಲ್ಲೇನೆ ಕ್ಯಾಪ್ಟನ್ ಅನ್ನುವ ಆನೆ ಅಲ್ಲಿ ಬರುತ್ತೆ. ಕ್ಯಾಪ್ಟನ್ ಏನ್ ಮಾಡುತ್ತೆ ಅಂದ್ರೆ ಅದು ಮದ ಬಂದಿರುತ್ತೆ. ಅದು ಕರಡಿ ಒಟ್ಟಿಗೆ ಈ ತಂಡನ ಸೇರ್ಸ್ಕೋ ಸೇರ್ಕೋಬೇಕಾಗಿರುತ್ತೆ. ಬೀಟಮ್ಮ ಭುವನೇಶ್ವರಿ ತಂಡವನ್ನ ಅದು ಸೇರ್ಕೋಬೇಕಾಗಿರುತ್ತೆ, ಯಾಕಂದ್ರೆ ಹೆಣ್ಣಾನೆ ಬೇಕಾಗಿರುತ್ತೆ. ಇದ ಕರಡಿ ಅದ್ರ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದಾಗ ಇವು ಎಲ್ಲಿ ದಾಳಿ ಮಾಡ್ತಾವ ಅಂದ್ರೆ ಒಬ್ರು ಮನೆ ಕಂಪೌಂಡ್ ಅಂದ್ರೆ ಒಂದು ಎಸ್ಟೇಟಿನ ಕಂಪೌಂಡ್, ಮನೆ ಕಂಪೌಂಡ್ ಇರುತ್ತೆ. ಆ ಮನೆ ಕಂಪೌಂಡ್ ಒಳಗೆ ಇಬ್ರು ಹೊಡೆದಾಡ್ಕೊಳ್ತಾರೆ, ಕರಡಿ ಹಾಗೆ ಕ್ಯಾಪ್ಟನ್ ಹೊಡೆದಾಡ್ಕೊಂಡಾಗ ಇದು ತುಂಬಾ ದೊಡ್ಡ ಮಟ್ಟದ ಆತಂಕ ಸೃಷ್ಟಿಯಾಗತ್ತೆ. ಈ ಸೃಷ್ಟಿಯಾದ ಕೂಡಲೇ ಏನ್ ಮಾಡುತ್ತೆ ಅಂದ್ರೆ ಇಮಿಡಿಯೇಟ್ ಆಗಿ ಅರಣ್ಯ ಇಲಾಖೆ ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡುತ್ತೆ. ಅಭಿಮನ್ಯು ಬರ್ತಾನೆ, ಆ ಕರಡಿನ ಅಂತ ಹೇಳಿದ್ರೆ ಹಿಡ್ಕೊಂಡು ಹೋಗ್ತಾರೆ. ಹಿಡ್ಕೊಂಡು ಹೋದ ನಂತರ ನಿಮ್ಗೆ ಗೊತ್ತು ದುಬಾರೆಯಲ್ಲಿ ಮತ್ತೆ ಅದು ಚಿಟಿಯಪ್ಪ ಅವರ ಉಸ್ತುವಾರಿಯಲ್ಲೇ ಹೋಗುತ್ತೆ. ಅದೇ ರೀತಿ ಸೀಗೆಗುಡ್ಡ ಆನೆನು ಇದೇ ರೀತಿನೇ ಇರ್ತಾರೆ. ಹಿಡ್ದಾದ ನಂತರ ಇವ್ರು ಇನ್ನೆರಡು ಆನೆ ಹಿಡಿಬೇಕಾಗಿರುತ್ತೆ. ಅದರಲ್ಲಿ ನಿಮ್ಗೆ ಗೊತ್ತು ಒಂದು ವಿಕ್ರಾಂತ್ ಇರ್ಬೋದು, ವಿಕ್ರಾಂತ್ ಆನೆ, ಇನ್ನೊಂದು ಕ್ಯಾಪ್ಟನ್. ಬಟ್ ಅದನ್ನ ಇನ್ನೂ ಹಿಡಿತಾ ಇಲ್ಲ. ಈಗೇನು ಚುನಾವಣೆ ನಡೆಯುತ್ತಿರೋದ್ರಿಂದ ಅದೇನಾದ್ರೂ ಮುಂದೆ ಹೋಗಿರ್ಬೋದು. ಕರಡಿಗೆ ಬಬ್ರುವಾಹನ ಬಂದ ಕೂಡಲೇನ ಅದಕ್ಕೆ ಅಲ್ಲಿ ಎಲ್ಲಿ ಯಾವ ಊರಿಂದು ಕರಡಿ ಏನು ಅಂತ ಹೇಳಿ ಸುಮಾರು ಜನರಿಗೆ ಒಂದು ಕುತೂಹಲದ ಪ್ರಶ್ನೆ ಇರುತ್ತೆ. ಸುಮಾರು ಎಕ್ಸ್ಪರ್ಟ್ ಹೇಳೋ ಪ್ರಕಾರ ಸಕಲೇಶ್ಪುರ ಭಾಗದ ಆನೆ ಇದು. ಇದು ಅಲ್ಲೇ ಹುಟ್ಟಿರುವಂತ ಆನೆ. ಯಾಕಂದ್ರೆ ಇದರಂತೆ ಹಿಂದೆ ಒಂದು ವಿಕ್ರಮ ಅಂತ ಒಂದು ಆನೆ ಇತ್ತು. ಅದ್ರದ್ದು ಏನು ದಂತಗಳಿದ್ದು ಅದು ಸೇಮ್ ಕರಡಿ ತರಾನೇ ಚಿಕ್ಕದಾಗಿತ್ತು. ಮತ್ತೆ ಅದು ಕರಡಿ ತರ ನೋಡೋದಕ್ಕೂ ಇತ್ತು ಆನೆನು ವಿಕ್ರಮನು. ಆದ್ರೆ ಅದ್ರ ದಂತ ಮಾತ್ರ ಉದ್ದ ಇರಲಿಲ್ಲ, ಒಳ್ಳೆ ಹೆಲ್ದಿಯರ್ ಆಗಿತ್ತು ಮತ್ತು ಎಲ್ಲಾರನ್ನೂ ಕೆಣಕುದು, ಎಲ್ಲರ ಜೋಡಿ ಜಗಳ ಮಾಡೋದು. ಹೀಗಾಗಿ ಇದು ಸಕಲೇಶ್ಪುರ ಭಾಗದಲ್ಲಿ ಸಕಲೇಶ್ಪುರ ಭಾಗದಲ್ಲೇ ಇದ್ದಂತ ಆನೆ. ಆದ್ರೆ ಕರಡಿ ಸುಮಾರು ಒಂದು ಅಂದ್ರೆ ಇತ್ತೀಚೆಗೆ ಏನಾಗಿತ್ತು ಅಂದ್ರೆ ಒಂದು ವರ್ಷ ಕಣ್ಮರೆನೇ ಆಗಿತ್ತು, ಕಾಡೊಳಗೆ ಹೋಗಿತ್ತು. ನಂತರ ಇತ್ತೀಚೆಗೆ ಮತ್ತೆ ಬಂದಂತ ಆನೆ ಸಿಕ್ಕಾಪಟ್ಟೆಯಲ್ಲೆಲ್ಲ ದಾಂಗುಡಿ ಸೃಷ್ಟಿ ಮಾಡ್ತು. ಹೀಗಾಗಿ ಅದು ಈ ಲೋಕಲ್ ಸ್ಥಳೀಯ ಆನೆ, ಆಮೇಲೆ ಅದು ಇಲ್ಲೇ ಹುಟ್ಟಿರುವಂತ ಆನೆ ಅಂತ ಹೇಳಿ ಈ ಕರಡಿ ಏನಂತ ಹೇಳಿದ್ರೆ ಕರಡಿ ಹೀಗಾಗಿ ಸೇಮ್ ಆ ವಿಕ್ರಮ್ಗೇನು ಕೋಪ ಇತ್ತು, ವಿಕ್ರಮ್ ಆನೆಗೇನು ಕಾಡಾನೆ ಕೋಪ ಇತ್ತು, ಅದೇ ರೀತಿ ಈ ಕರಡಿಗೂ ಕೋಪ ಇತ್ತು. ಅದೇ ರೀತಿ ಮನುಷ್ಯರನ್ನ ಕಂಡುಕೊಳ್ಳಿ ಅಟ್ಟಾಡಿಸ್ಕೊಂಡು ಹೋಗ್ಬಿಡು ಅವನು ಈ ಕರಡಿ ಅಂತೇಳಿ. ಅದೇ ರೀತಿ ಸೀಗೆಗುಡ್ಡನು ಇದ್ದ ಅನ್ನುವಂತ ಒಂದೇನು ಸೀಗೆಗುಡ್ಡನು ಇದ್ದ. ಸೊ ಒಟ್ಟಾರೆಯಾಗಿ ಇಬ್ಬರನ್ನು ಈಗ ಹಿಡಿದಿದ್ದಕ್ಕೆ ನಿಮ್ಗೆಲ್ಲರ ಆಸೆಯ ಪ್ರಕಾರ ಇಬ್ಬರಿಗೂ ಹೆಸರಿಟ್ಟಿದ್ದಾರೆ. ಕರಡಿಗೆ ಬಬ್ರುವಾಹನ. ಯಾಕಂತ ಹೇಳಿದ್ರೆ ಆ ಬಬ್ರುವಾಹನನ ಏನು ಒಂದು ನೀವು ಸಿನಿಮಾ ನೋಡಿರ್ತೀರ, ಆದ್ರೆ ಕರಡಿನೂ ಅದೇ ರೀತಿಯಲ್ಲ ಕಾಣ್ತಾ ಇದ್ದೀರ, ಅದ್ರದ್ದು ಹೀಗೆ ಅದಕ್ಕೆ ಬಬ್ರುವಾಹನ ಅಂತ ಹೆಸರಿಟ್ಟಿದ್ದಾರೆ. ಸೀಗೆಗುಡ್ಡನಿಗೆ ರಾಜನ್ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ ಕಾರಣ ಇನ್ನೂವರೆಗೂ ಗೊತ್ತಿಲ್ಲ. ಅದರ ಸೇವೆ ಈ ರಾಜ್ಯದಲ್ಲಿ ಸಲ್ಲಿಸ್ತಾನೋ ಅಥವಾ ಬೇರೆ ರಾಜ್ಯದಲ್ಲಿ ಸಲ್ಲಿಸ್ತಾನೋ ಅಂತ ಹೇಳಿ ನೋಡುವ. ಇಲ್ಲ ದಸರಾದಲ್ಲಿ ಅದೇನಾದ್ರೂ ಬರುತ್ತಾ ಅಥವಾ ಕಾಡಾನೆ ಕಾರ್ಯಾಚರಣೆಗೆ ಸೀಗೆಗುಡ್ಡ ಮುಂದೆ ಬರ್ತಾನ ಅಂತ ನೋಡ್ತಾ ಹೋಗ. ಒಟ್ಟಾರೆಯಾಗಿ ಏನ್ ಇದಕ್ಕೆ ಇಬ್ರಿಗೂ ನಾಮಕರಣ ಇವತ್ತು ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಇವ್ ಇವರಿಬ್ಬರಿಗೂ ಶುಭವಾಗ್ಲಿ. ಹೊಸ ಹೆಸರಿನಿಂದ ಇನ್ನು ಮುಂದೆ ಇವರಿಬ್ಬರನ್ನು ಕರೆಯುವ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸುವ. ಧನ್ಯವಾದ.